ನಮಸ್ಕಾರ ಎಲ್ರಿಗೂ, welcome to MoonFire Diaries. So ಇವತ್ತು ಊರಿಗೆ ಬಂದಿದ್ದೆ, ನಮ್ಮೂರಿಗೆ ಬೆಂಗಳೂರಿಂದ ಬಂದಿದ್ದೆ. ಸೊ ನಮ್ಮೂರಿಗೆ ಬಂದ ತಕ್ಷಣ ಮೊದಲನೇ ಕೆಲಸ ಮಾಡೋದೇನಂದ್ರೆ, ನಂದೊಬ್ಬ ಕುಚಿಕು ಗೆಳೆಯ ಇದ್ದಾನೆ, ಅವನನ್ನು ಮೀಟ್ ಮಾಡಿ ಅವನ ಜೊತೆ ತಿರುಗಾಡೋದಷ್ಟೇ ಕೆಲಸ. ಯಾರು ಅಂತ ತೋರಿಸ್ತೀನಿ ಬನ್ನಿ. ರೆಡಿಯಾಗಿ ಹಂಗೆ ನಿಂತಿದ್ದಾನೆ ಅವನು. ಇವನೇ ನಮ್ಮ PT master ಇವನು.
ಏನಿಲ್ಲ,
ಹೋಗಿ ಫ್ಲಾಗ್ ಹಾಸ್ಟ್ ಮಾಡಿ ಎಲ್ರಿಗೂ ಬೂಂದಿ ಏನ್ ಕೊಟ್ಟರು, ಬೂಂದಿ, ಚಾಕ್ಲೇಟು, ಮೊಸರನ್ನ, ಲಾಡು, ಕೇಸರಿ ಬಾತು ಎಲ್ಲ ಕೊಟ್ಟು ಬಂದವನೆ.
ಲಾಡು, ಮತ್ತೆ ಕೇಸರಿ ಬಾತು
ಎಲ್ಲಿ ಕರ್ಕೊಂಡ್ ಬಂದಿದ್ಯಪ್ಪ ಈಗ?
ಹಾಗೆ ಒಂದ್ ರೌಂಡ್ ಲಾಂಗ್ ಡ್ರೈವ್ ಹೋಗೋದ ಅನ್ಬಿಟ್ಟು KRS back quarter ಬಂದಿದೀವಿ.
ನೋಡಪ್ಪ, ಎಲ್ರು KRS ಬಂದ್ರೆ ಫ್ರಂಟ್ ಹೋದ್ರೆ ನಾವು ಬ್ಯಾಕ್ ಬರ್ತೀವಿ.
ಏನಂದ್ರೆ ಈ ಸತಿ ಏನಂದ್ರೆ ಫಸ್ಟ್ ಟೈಮ್ ಎಲ್ಲ ಲಾಸ್ಟ್ ಇಲ್ಲಿ ತುಂಬ್ತಿತ್ತು, ಮೊದಲನೇ ವರ್ಷ ಫಸ್ಟ್ ಟೈಮ್ ತುಂಬಿದೆ. ನಮ್ಮ ರೈತರಿಗೆಲ್ಲ ಒಳ್ಳೇದಾಗುತ್ತೆ. ಏನಂದ್ರೆ ಭತ್ತ, ರಾಗಿ, ಕಬ್ಬು ಎಲ್ಲ ಹಾಕಿರೋರಿಗೆಲ್ಲ ಒಂದ್ ಸ್ವಲ್ಪ ಇದಾಗುತ್ತೆ. ನಮ್ಮ ರೈತರು ಫಸ್ಟ್, ನಾನು ರೈತನೇ, ಅಂದ್ರೆ ಗದ್ದೆ ಕೆಲಸ ಹಸು ಎಲ್ಲ ಮಾಡ್ಕೊಂಡು ಇದ್ದೀನಿ. ಹಂಗೆ ಸೈಡ್ಗಿರ್ಲಿ ಅನ್ಬಿಟ್ಟು PT teacher ಆಗಿದ್ದೀನಿ.
ನಿಂದು ನ್ಯೂಸ್ ಇಂಟರ್ವ್ಯೂ ಅಂತ ಇದೀನ?
ಇಲ್ಲ ಹಾಗೆ ಹೇಳ್ದಪ್ಪ,
ಏನೋ ಏನೋ ಬರ್ಕೊಂಡು ಓದ್ದವ್ನಾಗೆ ಓದ್ತಾವನಲ್ಲಿ
ನಾನು ಹಾಗೆ ಹೇಳ್ದೆ. ವಾ, ಎಷ್ಟೇ ಆದ್ರೂ ನಮ್
ಮಾತಾಡ್ದೆ ನಾವು ಪಳ್ ಪಳಂಗ್ ಮಾತಾಡೋದು, ಇಲ್ಲಿ ಡವ್ ಮಾಡ್ತಾವನೆ, ವಿಡಿಯೋ ಹಾಕ್ಬಿಡ್ತಾನೆ, ಎಲ್ರು ನೋಡ್ಬಿಡ್ತಾರೆ ಅಂತ.
ಇರ್ಲಿ ಅಂತ ಅದಕ್ಕೆ
ಉಟ್ ಪಳ್ಳು ಇದು. ಅದು ಅದು ಡ್ರಾಮಾ ಪಿಕ್ಚರ್ ಅಲ್ಲಿ ಇರ್ತಾರಲ್ಲ, ಕ್ವಾಟ್ಲೆ ಸತೀಶ, ವೆಂಕಟೇಶ ಅಂತ, ಅದು ಇದೇ ಕ್ಯಾರೆಕ್ಟರ್ಗಳು.
ಅದಕ್ಕಿಂತ ಡಬಲ್.
ಹಲೋ, ಚಪ್ಪಲಿ ಹಾಕೊಂಡು ಹೋಗ್ಬೋದ ಅಲ್ಲೆಲ್ಲ?
ಯಾರಿಗೊತ್ತು, ಸ್ಲಿಪ್ಪರ್ ಹಾಕೊಂಡು ಹೋಗ್ತಿದಾರೆ, ಹಾಕೋ ಹೋಗ್ನಂತ ಇರ್ತಾರೆ,
ಮತ್ತಿಲ್ಲೇನು ಕೀಳಕ ಇಟ್ಟವ್ರೆ ಚಪ್ಪಲಿ ಬಿಡಕ್ಕೆ ಸ್ಟ್ಯಾಂಡ್.
ಯಾರಿಗೊತ್ತು, ಒಬ್ಬೊಬ್ರಿಗೂ ಒಂಥರ. ಆಕ್ಚುಲಿ ಹೋಗ್ಬೋದು.
ಬಂದ್ರಪ್ಪ, ಒಂದ್ ರೌಂಡ್ ಹಾಕೊಂಡ್ ಬರೋಣ ಈ ಕಡೆಯಿಂದ. ಇದಕ್ಕಿಂತ ಮುಂಚೆ ಇನ್ನ ಲೇಟಾಗಿ ನೀರ್ ತುಂಬಿತ್ತು, ಈ ಸಲ ಬೇಗ ನೀರ್ ತುಂಬಿಟ್ಟೈತೆ.
PUC ಇದ್ದಾಗ ಏನವ ಬನ್ನಿ, ಇದು ಒಳಿಕ್ ಹೋಯ್ದ್ವಲ್ಲ ಕೆರೆ ಒಳಿಕೆ, ನೀರ್ ಇರ್ಲಿಲ್ಲ ಒಂದ್ ಸ್ವಲ್ಪನೂ.
ಹಾ,
ಅಲ್ಲೇ ಒಂದ
ಸೆಕೆಂಡ್ PUC ಅನ್ಸೋದಾಗ, ಸೆಕೆಂಡ್ PUC ಇರ್ಬೇಕೇನು,
ಏಯ್ ಸೆಕೆಂಡ್ PU ಬಂದಾಗ ಅಲ್ಲೆಲ್ಲ ಫೋಟೋ ಎಲ್ಲ ತಗೋಗಿದ್ವಲ್ಲ.
ನೀರೇ ಇರ್ಲಿಲ್ಲ. ಇವಾಗ ನೀರು ತುಂಬಿ ತುಳುಕಾಡ್ತೈತೆ. ಅವಾಗ ನೀರೇ ಇರ್ಲಿಲ್ಲ. ಅವಾಗ ಒಳಗೆಲ್ಲ ಸೈಕಲ್ ಹೊಡಿತೈತೆ, ಒಂದೇ ಸೈಕಲ್ಲು.
ಹಾ,
ನಾನು ಹಿಂದೆ ಕೂತ್ಕೊತೀವಿ, ಅವ್ನು ಹೊಡ್ಕೊ ಬರ್ತಿದ್ದ. ಒಂದು ಸೈಕಲ್ಲು, ಇಲ್ಲಾಂದ್ರೆ ಇವ್ರ ಅಪ್ಪಂದು ಕುಟಿ ಕುಟಿ ಇತ್ತು. ಅದಂತೂ ಬೆಂಕಿ.
ಕೂಟಿ ಕೂಟಿ ಅಂದ್ರೆ ಹೀರೋ ಹೊಂಡಾ ಬೈಕ್, ಅದು CD 100 ಈಗಲೂ ಫೇಮಸ್.
CD 100. ಇಡೀ ಮಂಡ್ಯ ಸುತ್ತಮುತ್ತ ಏನೇನು ಯಾವ್ಯಾವ ಪ್ಲೇಸ್ ಐತೆ ಅದನ್ನೆಲ್ಲ ಅದ್ರಲ್ಲೇ ಸುತ್ಬಿಟ್ಟಿದೀವಿ. ಇದು ಇದೇ ದೇವಸ್ಥಾನ ಅಲ್ವಾ, ಮುಂಚೆ ನೀರೊಳಗಡೆ ಮುಚ್ಚೋಗಿದ್ದು, ಮುಳುಗೋಗಿದ್ದು. ಇದೇ ಕಣ ಮುಖ,
ಹಾ ಇದೆ.
ಇದೇ ದೇವಸ್ಥಾನ. ಇಲ್ಲೆಲ್ಲೋ ಒಳಗಡೆ ಮುಳುಗೋಗಿತ್ತು.
ಅಲ್ಲಿಂದ ಆಚೆ ತೆಗೆದು ಮೇಲ್ ನೀಟಾಗಿ ಇಟ್ಟವ್ರೆ. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ರೆ ನಮ್ಮ ಮಾಸ್ಟರ್ ನಂಬ್ತಾನೆ ಇಲ್ಲ. ಏಯ್ ಸರ್ಚ್ ಮಾಡದೆ ಯಾಕಿಲ್ಲ, ಯೂಟ್ಯೂಬ್ ತೆಗಿ ಅಂದ್ರೆ ವಾಟ್ಸಪ್ ತೆಗ್ದವನೆ.
ಏ ಆಗಸ್ಟ್ 15.
ಇವನ್ನೆಲ್ಲ ಮಾಸ್ಟರ್ ಮಾಡ್ಕೊಂಡು ಇವ್ರ ಹತ್ರ ಕಲ್ತವ್ರು ಸ್ಟೂಡೆಂಟ್ಗಳ ಕತೆ ಅದೇನೋ. ಇವ್ ಫೋನಲ್ಲಿ ಯೂಟ್ಯೂಬ್ನೇ ಹುಡುಕ್ತವನೆ.
ಇಲ್ಲ.
ನಮ್ದು ಚಾನಲ್
ನೋಡ್ದೆ ಕಣಪ್ಪ.
ಸಬ್ಸ್ಕ್ರೈಬ್ ಆಗು, ಹೋಗು ಒಂದು ವಿಡಿಯೋ ನೋಡ್ಕೊಂಬ. ಇನ್ನೊಬ್ಬ ಸಬ್ಸ್ಕ್ರೈಬರ್ ಸಿಗ್ದ.
ಲೈಕ್ಸ್ ಬರೀ ಇಬ್ರೇ.
ಏಯ್ ಸ್ಟಾರ್ಟ್ ಮಾಡ್ರದೇ 2 ದಿನದ ಮುಂಚೆ ಲೈಕ್ಸ್ ಇಬ್ರೇ ಏನಂತ. ಯಾವ ಇವೆಲ್ಲ ಚಪ್ಪಲಿ ಬಿಟ್ಬಿಟ್ ಬಾ.
ಕನಸಿನಲ್ಲಿ.
ಯಾವ ಚಪ್ಪಲಿ ಬಿಡಕ್ಕೆ ಮೈ ಬಾರಾಗಿ ಅಣ್ಣ ಫ್ರಂಟಿಗೆ ಹೋಗೋದೇ ಬೇಡ ಅಂತ ಅವನೇ. ಇದು ಇವಾಗ ತೋರಿಸ್ತಾ ಇರೋದು ಅದ್ರ ರಥ ಏನು ನೀರೊಳಗಡೆ ಮುಳುಗೋಗಿರ್ಲಿಲ್ಲ, ಅದ್ ನೀರಲ್ಲೇನ್ ಮುಳುಗೋಗಿರ್ಲಿಲ್ಲ, ಅದು ಹೊಸ್ದಾಗ್ ಮಾಡಿರ್ತಾನೆ. ಈ ದೇವಸ್ಥಾನ ಮಾತ್ರ ನೀರೊಳಗಡೆ ಮುಳುಗಿದ್ದು. ಅದನ್ ಮಾತ್ರನೇ ತೆಗ್ದು ಮೇಲಿಟ್ಟವ್ರೆ. ಮೆಕ್ಕದೆಲ್ಲ ಸುಮ್ಮನೆ ಮಾಡಿರೋದು. ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ಬರ್ತೀವಿ. ಒಳಗಡೆ ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ. ಬಂದ್ಮೇಲೆ ಸಿಗ್ತೀವಿ. ಅಲ್ಲಿ ಇನ್ನೊಂದು, ಅಲ್ಲಿ ಬರ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲಿ ಅವ್ನಿಗೆ ಚಪ್ಪಲಿ ಬಿಡ್ಸಿದ್ನಲ್ಲ, ಆ ಜಾಗದಲ್ಲಿ ವಾಚ್ಮ್ಯಾನ್ ನಿಂತ್ಕೊಂಡು ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕು, ಒಳಗಡೆ ತಗೊಂಡು ಹೋಗಿಲ್ಲ ಅಂತ ಅಂದ. ಸರಿ ಅನ್ಬಿಟ್ಟು ನಾವು ತಿರ್ಕೊಂಡು ಹೋಗಿ ಅಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಬಂದ್ರೆ ಇದು ಯಾವ್ದಿದು ಒಳಗಡೆ ಚಪ್ಪಲಿ ಬಿಡುವ ಸ್ಥಳ ಅಂತ ಬೇರೆ ಹಾಕೊಂಡವ್ರೆ. ಮತ್ತೇನ್ ಚಪ್ಪಲಿನ ಜೇಬೊಳಗೆ ಇಟ್ಕೊಂಡ್ ಬಂದ್ಬಿಟ್ಟ ಅಲ್ಲಿ ಬಿಡ್ತಾರೆ? ಏನ್ ಲಾಜಿಕ್ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಚಪ್ಪಲಿ ಎಲ್ಲ ಅಲ್ಲೇ ಬಿಟ್ಮೇಲೆ ಚಪ್ಪಲಿ ಸ್ಟ್ಯಾಂಡ್ ಇಲ್ಲೇ ಯಾಕೆ ಬಂದೈತೆ? ಇಲ್ಲ, ಇವಾಗ ಅಲ್ಲೊಂದು ವಿಡಿಯೋ ಮಾಡ್ಕೊಡ್ತೀನಿ ಸಖತ್ತಾಗಿ, ಸ್ಲೋ ಮೋಷನ್ ಅಲ್ಲಿ ನೀನು ಹೀರೋ ತರ ಬರ್ಬೇಕು.
ಪ್ರೀತಿಗೆ ಎದುರಾಗಿ.
ಇನ್ನೊಂದು, ನಮ್ಮ ಮಾಸ್ಟರ್ಗೆ ಮನೇಲಿ ಹೆಣ್ಣು ಹುಡುಕ್ತಾವ್ರೆ.
ಏಯ್ ಸುಮ್ಮನೆ.
ನಿಮ್ ಕಡೆ ಯಾರಾದ್ರೂ ವಿಡಿಯೋ ನೋಡ್ತಾ ಇರೋರು ಹುಡುಗಿರಿದ್ರೆ, ಅಲ್ಲ ಹುಡುಗಿರೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ನೋಡಿ, ಹುಡುಗನ್ಗೆ ಏನ್ ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಆಗಿಲ್ವಾ, ಕದರ್ ಆಗಿಲ್ವಾ, ಹೆಣ್ ಮಾತ್ರ ಇನ್ನ ಸಿಕ್ಕಿಲ್ಲ.
ಏಯ್ ಸುಮ್ಮನೆ.
ಓ ಇಲ್ಲಿ ಇಲ್ಲಿ ಹೊರ್ಟೋದ ಇಲ್ಲಿ ನೋಡಿ ಇದ್ರೆ ನನ್ಗೆ ಕಮೆಂಟ್ ಅಲ್ಲಿ ಹಾಕಿರಿ I am interested ಅಂತ. ನಾನು ನೀವು ನಂಬರ್ ಕಳಿಸ್ತೀನಿ, ಆಮೇಲೆ ನಿಮ್ಗೆ ಇಷ್ಟ ಬಂದದ್ ಮಾಡ್ಕೊಳ್ರಿ. ಏನಂತೀಯ?
ಆಯ್ತು ನೋಡ್ದೆ.
ರೆಡಿ ಹುಡುಗ.
ಕನಸಲ್ಲಿ ಜೊತೆಯಾಗಿ ಹೇಗಿದೆ ಇರಬಹುದು, ಮನಸ್ಸಿಗೆ ಇರಲಾಗಿ ಮನಸ್ಸಿನ ನೋಟಾಗಿ ನಿಂತಲ್ಲೇ ನಿಲ್ಲು ಎದುರು ನನಗಾಗಿ ಎಲ್ಲಿ ಇರುವೆ, ಜೊತೆಯಾಗಿ ಸಿಗಬಹುದೆಂದು ಕನಸನ್ನು ಕಾಣಿರುವೆ ಎಲ್ಲಿ ತನಕ.
ನಾನು ಹೇಳಲಿಲ್ವಾ ಅವಾಗ್ಲೇ, ಹುಡುಗಿನ ಹುಡುಕ್ತಾವ್ರೆ, ಹುಡುಗಿ ಸಿಗ್ತಾ ಇಲ್ಲ. ಅದಕ್ಕೆ ಅಣ್ಣ ಸಿಂಗರ್ ಆಗ್ಬಿಟ್ಟವನೆ, ಲಿರಿಕ್ಸು ಬರೀತಾನೆ, ಅವನೇ ಆಡ್ತಾನ ಅವನೇ. ಇನ್ನು ಹುಡುಗಿ ಸಿಕ್ಕಿದ್ರೆ ಇನ್ನು ಯಾವ ಲೆವೆಲ್ಗೆ ಆಡ್ಬೇಡ ಸಾಂಗ್ಗಳನ್ನ. ಡೈಲಿ ಹುಡುಗಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಸಾಂಗು, ಮಧ್ಯಾಹ್ನ ಊಟ ಟೈಮ್ ಒಂದ್ ಸಾಂಗು, ರಾತ್ರಿ ಮಲ್ಗಕ್ ಮುಂಚೆ ಒಂದ್ ಸಾಂಗು ಅಲ್ವಾ?
ಏಯ್ ಇಲ್ಲಪ್ಪ, ಹ್ಞೂ ಅಂತೆಲ್ಲ ಹೇಳ್ಬೇಡ.
ಇದೆಲ್ಲ ಇವನೇ ಬರ್ದಿರೋದು, ಲಿರಿಕ್ಸ್ ಎಲ್ಲ ಇವನೇ ಬರ್ದಿರೋದು.
ನಿನಗಾಗಿ
ಫುಲ್ ಒಳ್ಳೆ ರಾತ್ರಿ ಮಲ್ಕೊಂಡಾಗೆಲ್ಲ ಲಿರಿಕ್ಸ್ ಬರೀತಾ ಇರ್ತಾನೆ, ಬೆಳಿಗ್ಗೆ ಎದ್ದಳಷ್ಟಲ್ಲಿ ಮರ್ತೋಗಿರುತ್ತದು. ಕೆಲವೊಂದು ಆಡ್ಬಿಡ್ತಾನೆ ಅಲ್ಲೇ, ಆಮೇಲೆ ಮತ್ತೆ ಇನ್ನೊಂದ್ಸಲ ಆಡು ಅಂತ ಹೇಳಿದ್ರೆ ನೆನಪಿರಲ್ಲ. ಅದಕ್ಕೆ ಇವಾಗ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟಿದೀನಿ ಇದನ್ನ. ಇವಾಗ ವಾಪಸ್ ಕೇಳಿದ್ರೆ ಅದೇ ಸಾಂಗ್ನ ಆಡಲ್ಲ, ಆಡು
ಆಡಲ್ಲ, ಯಾರಿಗೆ ಗೊತ್ತು.
ಅಷ್ಟೇ, ಮುಗೀತು. ಒಂದ್ಸಲ ಆಡಿದ್ಮೇಲೆ ಮುಗೀತು. ಆಕಾಶವಾಣಿ ತರ ಒಂದ್ಸಲ ಓದಿದ್ಮೇಲೆ ಮುಗೀತು, ಇನ್ನೊಂದ್ಸಲ ಹೇಳಕ್ಕಾಗಲ್ಲ, ಓದಕ್ಕಾಗಲ್ಲ. ಹೆಂಗೆ ಸೇಮ್ ಹೀರೋ ತರ ಹತ್ತದೆ ಕಣ್ಲ. ಗಾಡಿ ಮಾತ್ರ ಹಿಂದೆ ಕೆಳೆಯಕ್ ಆಯ್ತಾ ಇಲ್ಲ.
ಬಾಯ್ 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 ಬಾಯ್.
ಎಲ್ಲಿಗೆ ಈಗ?
ಫಿಶ್ ತಿನ್ನಕ್ಕೆ ಕೊಡಿಯೋಣ ಒಂದು ಜೋಳ 50 ರುಪೀಸ್. ಬೇರೆ ಕೊಡೋಣ.
ಎಷ್ಟಣ ಒಂದು?
ಬದುಕಿಲಾರೆ ಎಂದೆಂದೂ ನಿನ್ನನ್ನು ಮರೆತು ಇರಲಾರೆ,
ಯಾರನ್ ಮರ್ತು?
ಒಂದು ಕ್ಷಣ ಎಂದರವಿ ಮಾತಾಡಲಾರೆ.
ಅದೇ ಯಾರನ್ನ,
ಸಾಂಗ್ ಹೇಳ್ತಾ ಇರೋದು.
ಯಾರಿಗೋಸ್ಕರ? ಯಾರನ್ನೋ ಮರ್ತು ಬದುಕಿರಕ್ ಆಗ್ತಾ ಇಲ್ವಂತೆ ಮಾಸ್ಟರ್ಗೆ.
ಏಯ್ ಸುಮ್ಮನಿರಲ್ಲ, ಏನೇನೋ ಹೇಳ್ಬಿಡಲ್ಲ.
ಜೋಳ ಫುಲ್ ರೆಡಿ ಆಗೈತೆ, ಇನ್ನೇನಿದ್ರು ತಿನ್ನೋದಾ ಬನ್ನಿ.
ಮೀನ್ ತಿನ್ನಿಸ್ತೀನಿ ಅಂತ ಕರ್ಕೊಂಡ್ಬಿಟ್ಟು ಜೋಳ ತಿನ್ನಿಸ್ತಾವ್ನೆ.
ಮೀನ್ಗೂ ಇದೆ, ಹೋಯ್ತೀವಿ.
ಇಂಥವ್ರಿಗೆ ಏನ್ ಹೇಳ್ಬೇಕು?
ಈಗ ಜೋಳ ತಿಂತಿ ಏನ್ ಹೇಳು?
ವಡಪ್ಪ ಹೋಗ್ಲಿ, ಪಾಲಿಗೆ ಬಂದಿದ್ ಪಂಚಾಮೃತ ಅಂತ.
ನಂಗೆ ಒಂದ್ ಸ್ವಲ್ಪ ಜಾಸ್ತಿ ಇರ್ಲಿ ಅಂತ.
ತಿನ್ನು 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 ತಿನ್ನು, ಈಗ್ಲೇ 80 kg ಆಗಿದೆ. ಚೆನ್ನಾಗೈತೆ.
ನೆಲ್ಲಿ
ಈ ಕಡೆ ಇರ್ಬೇಕೇನೋ.
ಅಲ್ಲ, ಖಾಲಿ ಆಗ್ಬಿಡುವಲ್ಲ ಅಣ್ಣ. ಎರಡು ದಪ್ಪ ಫಿಶ್ ಹಾಕ್ಬೋಣ. ಹಾ, ಮಾಮೂಲಿ ಇತ್ತಿರ್ಲಿ.
ಎರಡು ಮೀನ್ ಹೇಳ್ಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಬಂದು ಕೂತಿದೀವಿ. ಏನ್ ಹೇಳ್ದೆ?
ಎರಡು ಮೀನು
ಅಷ್ಟೇ, ಎರಡು ಮೀನು. ಎರಡು ಮೀನ್ ತಂದ್ಕೊಡಕ್ಕೆ ಎಷ್ಟೊತ್ತು ಕಾಯ್ಬೇಕು ಏನೋ. ಹಿಂದೆ ಫುಲ್ಲು ಪಾರ್ಟಿ ಅಲ್ಲ, ಎಣ್ಣೆ ಪಾರ್ಟಿ ಮೀನ್ ಜೊತೆ. ನಮ್ದು ಬರೀ ತಿನ್ನೋ ಪಾರ್ಟಿ, ಎಣ್ಣೆಗೂ ನಮಗೂ ದೂರ. ನಮಗ್ ಗೊತ್ತಿರೋದು ಒಂದೇ, ಫ್ರೀಡಮ್ ಆಯಿಲ್. ಇದು ಏನದು ನಮ್ಮ ಮನೇಲಿ ಯೂಸ್ ಮಾಡೋದು ಫ್ರೀಡಮ್ ಆಯಿಲ್, ಅದೊಂದೇ ನನಗೆ ಗೊತ್ತಿರೋದು.
ಈಗ ನೆಳ್ಳಿನೂ ಹೇಳ್ಬಿಟ್ಟು ಬಂದೆ.
ಏನ
ನೆಳ್ಳಿ
ಎಷ್ಟದು?
ಕಮ್ಮಿ ನಮ್ಮವರು ಅನ್ಸ್ಬಿಡೋದು.
ಫ್ರೀ ಫ್ರೀ ಆದ್ರೆ ಅಂಗಡಿನೇ ಹೇಳ್ಬಿಡು, ಅಂಗಡಿನೇ ತಿನ್ಬಿಡು ಅಂತೆ.
ಹಾ, ಫ್ರೀ ಫ್ರೀ ಕೊಟ್ಬಿಡ್ತಾನೆ. ಬೇಗ ಬೇಗ ಹೊಂಟೈತಾನೆ, ಬೇಗ ಮನೆಗೆ ಹೊಂಟೈತಾನೆ.
ಬೇಕು.
ಈಗ ನೆಳ್ಳಿ ತಿಂತಾ ಇದೀವಿ, ಫಿಶ್ ಆಮೇಲೆ ಬರ್ತಾನೆ. ನಾವಿಲ್ಲ,
ನಮ್ ಕಡೆ ನಳ್ಳಿ ಅಂದ್ರೆ ಏಡಿಕಾಯಿ, ಕ್ರ್ಯಾಬ್. ಈಗ ಹಾಲೆಲ್ಲ ನಾವು ಆಚೆಗೆ ಎಸ್ಬಿಡ್ತೀವಿ.
ನಾನು ತಿಂತೀನಿ ಕಾಲ.
ಏನಿದು ಅದು?
ಚೆನ್ನಾಗಿರುತ್ತೆ.
ಹೊಟ್ಟೆ ತಿಂದ್ಬಿಟ್ಟು ಕಾಲ್ನ ತಿಂತಿರ್ಲಿಲ್ಲ ನಾನು, ಕಾಲ್ನು ತಿನ್ನೋ ಪರಿಸ್ಥಿತಿ ಬಂತು. ಸೊ ಇದೆಲ್ಲ ನಡೆದಾಡಿರುತ್ತೆ ಎಲ್ಲೆಲ್ಲೋ.
ಜಿಗ್ಳು ಒಳಗೆ ತಿರ್ಗಿ ಗಾಡಿ ಇರ್ತೀನಿ.
ಅಯ್ಯೋ, ಜಗಳ ನಡೀತಿರೋದ ಇದು. ನಿಂಗೆ ಹೇಳಿದ್ನ ಈ ನಳ್ಳಿನ ಜಿಗಳ ಇಟ್ಕೊಂಬಂದಿರೋದು ಅಂತ.
ಅಯ್ಯ ಇಲ್ಲ.
ಏನೇನೋ ತಿಂದಿ ಅಂತ ಇದ್ವಿ, ಯಾವ ಲೆಕ್ಕ ಅಂತನ.
ಚೆನ್ನಾಗೈತೆ. ಹೆಂಗೈತೆ ಟೇಸ್ಟು?
ಸೂಪರ್.
ರಾಕ್ಷಸನ ಥರ ತಿಂತಾ ಇದೆಯಾ?
ನಾವು ತಿನ್ನೋದು ಗೊತ್ತಲ್ಲ, ಆಗ್ಲೇ ಹಂಗೆ. ಇನ್ನೀಗ ಹೇಳ್ಬೇಕಾ? ನೆಳ್ಳಿ ಅಂತ ತಿಂದಾಯ್ತು, ಫಿಶ್ ಐತೆ, ಫಿಶು ಬತ್ತು ತಿನ್ಕೊಂಡು ಇನ್ನೊಂದಷ್ಟು ಸುತ್ತಾಡ್ಕೊಂಡು ಹೋಯ್ತಾ ಇರ್ದೆ.
ಇದು ಯಾವ ಮೀನು ಅಂತೆಲ್ಲ ಕೇಳ್ಬಿಡ್ರಿ, ಗೊತ್ತಿಲ್ಲ ನನಗೆ. ಯಾವ್ದೋ ಹೊಳೆ ಮೀನು ಅಷ್ಟೇ. ಸುತ್ತೋಗ್ದೈತೆ.
ಮುಚ್ಕೊಂಡೈತೆ ಅಂತ ಬೇಗ.
ಇಲ್ಲೇನಾದ್ರೂ KRS ಬಂದ್ರೆ ಫ್ರಂಟ್ ಗೇಟಿಂದ ಲೆಫ್ಟ್ ಸೈಡು ಮೀನ್ ಥರ ಶೇಪಲ್ಲಿರೋ ಅಂಗಡಿಗಳಿರ್ತವೆ. ಅಲ್ಲಿ ಬಂದು ಏನ್ ಬೇಕೋ ತಗೊಳ್ರಿ. ತಗೊಂಡ್ಮೇಲೆ ನಮ್ಮ ಮಾಸ್ಟರ್ ಹೆಸರು ಹೇಳ್ರಿ, ಫ್ರೀ ನಿಮ್ಗೆ. ಮಾಸ್ಟರ್ ಹೆಸರು ಏನು ಅಂತ ಕೇಳ್ಬಿಡ್ರಿ, ನಾನು ಹೇಳಲ್ಲ.
ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತಾ?
ಮೀನು ಒಂದು ಎಳ್ಳಿ ಮತ್ತೆ ತವಾ ಫ್ರೈ ಚೆನ್ನಾಗಿತ್ತು.
ಹಾಂ, ತವಾ ಫ್ರೈ. ಓಕೆ, ನಮ್ಮಲ್ಲಿ ಚಿಕನ್ ಸಿಗುತ್ತೆ, ನಳ್ಳಿ ಸಿಗುತ್ತೆ, ತವಾ ಫ್ರೈ ಸಿಗುತ್ತೆ, ಎಲ್ಲ ಸಿಗುತ್ತೆ ಸರ್.
ಹಾಂ,
ಈ 3 ತಿಂಗಳಾಯ್ತು ಓಪನ್ ಮಾಡಿ.
ಹೋಟೆಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಓಕೆ ಸರ್, ಆಯಿತು.
ನೀವು ಅಷ್ಟೇ ಎಲ್ಲ ಬಂದು ಇಲ್ಲಿ ವಿಸಿಟ್ ಮಾಡಿ, ಎಲ್ಲ ಚಾನ್ಸ್ ಸಿಗುತ್ತೆ. ನೆಳ್ಳಿ ಮತ್ತೆ ಫಿಶು.
ಕುಮಾರಿ ಫಿಶ್ ಕಬಾಬ್ ಸೆಂಟರ್ ಅಂತ, near Pandavapura main road, KRS.
ಕೊಡಿ ಸರ್ ಅವನಿಗೆ ಜ್ಯೂಸ್ ಏನು ಬಿಡ. ತೇಜ, ಒಂದ್ ಸಕ ಎರಡು ಸಕ.
ಒಂದೇ ಸಾಕು, ಒಂದೇ ಸಾಕು.
ಏನ?
ಮೀನು ತಿಂದಾಯ್ತು, ಹಳ್ಳಿನೂ ತಿಂದಾಯ್ತು. ಈಗ ಮಿಕ್ಸ್ಡ್ ಫ್ರೂಟ್ ತಿನ್ನೋ ಟೈಮ್. ಮಿಕ್ಕದೆಲ್ಲ ತಿನ್ಕೋ.
ಈಗ ಪಾನಿಪುರಿ ಅಂಗಡಿ ಪರಿಚಯ ಮಾಡ್ಕೊಡ್ತೀನಿ. ಈಗ ಫಿಶ್ ಆಯ್ತು, ಮತ್ತೆ ಅಲ್ಲಿ ಫ್ರೂಟ್ಸ್ ತಿಂದು ಇಲ್ಲಿ ಪಾನಿಪುರಿ ಅಂಗಡಿ. ವಾವ್, ಸೂಪರ್ ಆಗೈತೆ. KRS ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ ಸಿಗುತ್ತೆ ಕುಮಾರಿ ಚಾಟ್ ಸೆಂಟರ್ ಅಂದ್ಬಿಟ್ಟು. ಸಕ್ಕತ್ತ ಮಾಡ್ತಾರೆ, ಸೂಪರ್ ಆಗಿರುತ್ತೆ.
KRS ಇಂದ ಹೋಗ್ಬೇಕಾದ್ರೆ ಎಲ್ಲಿ ನಿಲ್ಸಿ ಒಂದು ಪ್ಲೇಟ್ ನಳ್ಳಿ,
ಮೀನು, ನೆಳ್ಳಿ, ಪಾನಿಪುರಿ, ಆಮೇಲೆ ಫ್ರೂಟ್ಸ್ ಸಕ್ಕತ್ತಾಗಿತ್ತು.
ಫ್ರೂಟ್ಸು, ಮಿಕ್ಸ್ ಫ್ರೂಟ್ಸ್ ಎಲ್ಲ ತಿಂದ್ವಿ, ಚೆನ್ನಾಗಿತ್ತು.
ಚೆನ್ನಾಗಿ ತಿಂದು ನೀವು ಬನ್ನಿ, ಒಂದ್ಸತಿ ಟೇಸ್ಟ್ ನೋಡಿ, ವಿಸಿಟ್ ಮಾಡ್ಬಿಟ್ಟು ಹೋಗಿ.
ಈ ಕಡೆ ಎಲ್ಲಾದ್ರೂ ಬಂದ್ರೆ ಟ್ರೈ ಮಾಡಿ.
ಬಾಯ್.